ಶಾಲೆಗಳಲ್ಲೂ ಸಹ ನಮಗೆ ಎಜುಕೇಷನ್ ಇರಲಿಲ್ಲ. ಎಜುಕೇಷನ್ ಅಂದರೆ in the sense what is the use of the sport. ಎಷ್ಟು ಶಾಲೆಗಳಲ್ಲಿ ಮಕ್ಕಳಿಗೆ ಆಟ ಆಡೋದಕ್ಕೆ ಮೈದಾನ ಇದೆ? ನನ್ನ ಮೊದಲನೇ ಸಂಪಾದನೆ ಆ್ಯಸ್ ಎ ಸೇಲ್ಸ್ ರೆಪ್ರೆಸೆಂಟೇಟಿವ್. ನನ್ನ ಮಗನಿಗೋಸ್ಕರ ಆ ಕೆಲಸ ಬಿಟ್ಟೆ. ಈ ಸ್ಟಾರ್ಟೆಡ್ ಈ ಜರ್ನಿ.
ಹಾ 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 ಹಿಂದೆ ನೋಡ್ಲೂ ಇಲ್ಲ.
ಅಲ್ಲಿಂದ ಏನು ರೆಸ್ಟ್ರಿಕ್ಷನ್ಸ್ ಇಲ್ಲ, ನೋಡ್ಲೂ ಇಲ್ಲ.
ಆ
Grace of God and the main support from our mother.
Hmm
She has sacrificed every every drop of blood. Madam, ಒಬ್ಬ ಪೇರೆಂಟ್ಗೆ ಮಗ ಏನಾಗ್ತಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮಗ ಯಾವ ರೀತಿ ಬೆಳೀತಾನೆ ಅನ್ನೋದು ಇಂಪಾರ್ಟೆಂಟು.
ಹ್ಮ್ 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 ಹ್ಮ್
ಅವನು ಹೆಲ್ದಿಯಾಗಿರಬೇಕು, ಅವನೊಬ್ಬ ಎಜುಕೇಟೆಡ್ ಆಗಿರಬೇಕು, ಇವೆರಡೇ ಇರಬೇಕಾಗಿದ್ದು. And there was one question by a parent called, sir ಇವನು ಯಾವಾಗ I P L ಆಡ್ಬೋದು ಸರ್? ಶ್ರೀಗಂಧ ಮರ ನೀವು ಎಲ್ಲಾದರೂ ಮುಚ್ಚಿಡಿ, ವಾಸನೆ ಬಂದೇ ಬರುತ್ತೆ.
ಹ್ಮ್
ಒಳ್ಳೆ ಕ್ರಿಕೆಟ್ ಇದ್ದರೂ ಕ್ರಿಕೆಟ್ ಆಡೋಕ್ಕಾಗಲ್ಲ.
ಹ್ಮ್
There may be some luck problem also. Education is the first priority, then sports.
ನಮಸ್ಕಾರ. ವೈಶಾಖ್ ವಿಜಯ್ ಕುಮಾರ್ ಕರ್ನಾಟಕದ ಯುವ ಕ್ರಿಕೆಟಿಗ. Zee Vibes podcastನಲ್ಲಿ ಬಹಳ ವಿಶೇಷವಾದ ಕಾರ್ಯಕ್ರಮ ಇದು ಅಂತಾನೆ ಹೇಳಬಹುದು. ಕಾರಣ, ಏಳನೇ ವಯಸ್ಸಿಗೆ ವೈಶಾಖ್ ಅವರ ತಂದೆ ವಿಜಯ್ ಕುಮಾರ್ ತನ್ನ ಮಗನಲ್ಲಿದ್ದಂತಹ ಆ ಕ್ರಿಕೆಟ್ ಅನ್ನ ಗುರುತಿಸ್ತಾರೆ, ಪ್ರೋತ್ಸಾಹಿಸ್ತಾರೆ. ಇವತ್ತು ಕರ್ನಾಟಕದ ಯುವ ಕ್ರಿಕೆಟಿಗ ಅನ್ನುವಂಥ ಹೆಸರನ್ನ ಆತ ಪಡ್ಕೊಳ್ತಾರೆ ಅನ್ನೋದಾದ್ರೆ, ಭಾರತದಲ್ಲಿ ವೈಶಾಖ್ ಕ್ರಿಕೆಟಿಗನಾಗಿ ಹೆಸರನ್ನ ಮಾಡ್ತಾರೆ ಅನ್ನೋದಾದ್ರೆ, ಆ ವೈಶಾಖ್ನಲ್ಲಿದ್ದಂತಹ ಕ್ರಿಕೆಟ್ ಅನ್ನ ಗುರುತಿಸಿದಂತಹ ಅವರ ತಂದೆ ವಿಜಯ್ ಕುಮಾರ್ ಅವರೇ ಇವತ್ತು ಸ್ವತಃ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಮೊದಲು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ವೈಶಾಖ್ ವಿಜಯ್ ಕುಮಾರ್ ಭಾರತದಾದ್ಯಂತ ದೊಡ್ಡ ಹೆಸರನ್ನ ಮಾಡಿದ್ದಾರೆ. ಕನ್ನಡಿಗ ಅನ್ನೋದಕ್ಕೆ ನಮಗೂ ಕೂಡ ಹೆಮ್ಮೆ ಆಗತ್ತೆ. ಬಟ್ ಇದು ಅವರ ಡ್ರೀಮಾ ನಿಮ್ಮ ಡ್ರೀಮಾ ಅನ್ನೋದೇ ನನ್ನ ಮೊದಲ ಪ್ರಶ್ನೆ.
ಫಸ್ಟು ಆ್ಯಕ್ಚುಲಿ ನಾನು ಒಬ್ಬ ಕ್ರಿಕೆಟರು.
ಹ
ನನ್ನ ಡ್ರೀಮ್ ಸಹ ಒಬ್ಬ ಕ್ರಿಕೆಟರ್ ಆಗಬೇಕು ಅಂತಲೇ ಇದ್ದಿದ್ದು.
ಹ
ಆದರೆ ಕಾರಣಾಂತರಗಳಿಂದ ಆಗಲಿಲ್ಲ.
ಹ್ಮ್
ಸೊ ಆಮೇಲೆ ಅವನು ಕ್ರಿಕೆಟನ್ನು ಆಡೋದಕ್ಕೆ ಶುರು ಮಾಡಿದ್ಮೇಲೆ ಬಹುಶಃ ಇವನಲ್ಲೂ ನಾವು ಒಂದು ಕ್ರಿಕೆಟನ್ನು ಕಾಣ್ಬೋದು ಅನ್ನೋ ಒಂದು ಆಸೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನು ಪೂರ್ಣಗೊಳಿಸಿದ್ದಾನೆ.
ಹ್ಮ್
Really I am very grateful for that.
Okay okay proud feel ಆಗುತ್ತೆ.
ಖಂಡಿತವಾಗ್ಲೂ as a parent I am very proud.
Okay okay right sir. ನೀವು ಆರಂಭದಲ್ಲಿ ಒಂದು ಮಾತನ್ನ ಹೇಳಿದ್ರಿ, ಆ್ಯಕ್ಚುಲಿ ನಾನು ಒಬ್ಬ ಕ್ರಿಕೆಟಿಗ. ನಿಮ್ಮ ಕ್ರಿಕೆಟ್ ಜೀವನದ ಬಗ್ಗೆ ಹೇಳಿ ಸರ್. ಅಂದರೆ ಆರಂಭದಿಂದಲೂ ನೀವು ಕ್ರಿಕೆಟ್ ಆಡ್ಕೊಂಡು ಬಂದವರ, ಆಸಕ್ತಿ ಇತ್ತ, ಮನೇಲಿ ಪ್ರೋತ್ಸಾಹ ಕೊಟ್ರ, ಯಾಕೆ ನಿಮ್ಮ ಡ್ರೀಮ್ ಮಗನಿಗೆ ಶಿಫ್ಟ್ ಆಯಿತು ಅಂತ?
ನಾವು ಬೆಳೆದಿದ್ದು ಬೇಸಿಕಲಿ ಕೆಂಗೇರಿ.
Okay okay
ಆಗ ಕೆಂಗೇರಿ ಉಪನಗರ ಅಂತ ಶುರುವಾಗಿತ್ತು.
ಹ್ಮ್ ಹ್ಮ್
ಅದೊಂಥರ ಹಳ್ಳಿ ಇದ್ದಂಗೆ ಅವಾಗ.
ಹಾಂ
ಅಲ್ಲಿ ಕ್ರಿಕೆಟ್ಗೆ ಅಂತ ಹೆಚ್ಚು ಮಹತ್ವ ಏನೂ ಇರಲಿಲ್ಲ.
ಹ್ಮ್ ಹ್ಮ್
ಆದರೆ ಅಲ್ಲಿ ಒಂದು ಕೆಂಗೇರಿ ಕ್ರಿಕೆಟರ್ಸ್ ಕೆಂಗೇರಿ ಅಂತ ಹೇಳಿ ಒಂದು ಟೀಮ್ ಇತ್ತು.
ಹ್ಮ್ ಹ್ಮ್
ಅವರು ಲೀಗ್ ಮ್ಯಾಚಸ್ನ ಆಡ್ತಾಯಿದ್ರು.
ಹ್ಮ್
ನಾನಾಗ ಒಂದು ಹನ್ನೆರಡು ಹದಿಮೂರು ವರ್ಷದವನು ಇರ್ಬೋದು.
ಹ್ಮ್
ನಾನು ಹೋಗಿ ಅಲ್ಲೊಂದು ಅಕಾಡೆಮಿಗೆ ಸೇರಿಕೊಂಡೆ.
ಹ್ಮ್
We are from a lower middle class family.
Okay.
ಆದರೂ ಅಲ್ಲಿರ್ತಕ್ಕಂಥ ಕೆಲವು ಹಿರಿಯರು ಅವರೆಲ್ಲ ನನಗೆ ನನ್ನ ಆಟ ನೋಡಿ ಓಕೆ ಇವನಲ್ಲಿ ಸ್ವಲ್ಪ ಕ್ರಿಕೆಟ್ ಇದೆ ಅಂತ ಹೇಳಿ ನನ್ನನ್ನು ಸೇರಿಸಿ ಮಾಡಿದ್ರು.
ಹ್ಮ್ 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 ಹ್ಮ್
ಬಟ್ ನಮಗೆ ಆವಾಗೆಲ್ಲ ಹೆಂಗಿತ್ತು ಅಂದರೆ ನಾವೊಂಥರ ಸಗಣಿನಲ್ಲಿರೋ ಹುಳು ಇದ್ದಂಗೆ.
ಓಕೆ ಓಕೆ
ನಮಗೆ ಆ ಕೆಂಗೇರಿ ಒಂದೇ ಪ್ರಪಂಚ, ನಮಗೆ ಬೆಂಗಳೂರು ಅಂದರೆ ಏನೂ ಗೊತ್ತಿಲ್ಲ. ಯಾಕೆಂದರೆ ಹೌದು, ಆವಾಗ ಬೆಂಗಳೂರಿಗೆ ಟ್ರಾವೆಲ್ ಮಾಡಬೇಕು ಅಂದರೆ ನಿಮಗೆ ಒಂದು ಎರಡು ಬಸ್ ಇತ್ತು.
ಹೌದಾ? ಹಾಂ
ಒಂದು ಟ್ರೈಲರ್ ಟು ಟ್ರೈಲರ್ ಬಸ್ ಇತ್ತು, it is ಫಾ route number forty three.
hmm ಹ್ಮ್
ಇನ್ನೊಂದು ಸೆವೆಂಟಿ ಟು ಅಂತ ಕುಂಬಳಗೂಡಿಗೆ ಹೋಗ್ತಾ ಇದ್ದಿದ್ದು ಬಸ್ಸು. ಇವೆರಡು ಬಸ್ ಬಿಟ್ಟರೆ ನಮಗೆ ಬೆಂಗಳೂರಿಗೆ ಬರೋದಕ್ಕೆ ಅವಕಾಶ ಇರಲಿಲ್ಲ.
ಹ್ಮ್ ಹ್ಮ್
ಮತ್ತು ಟ್ರೈನ್ ಇತ್ತು, ಅದು ಬೆಳಗ್ಗೆ ಒಂದು ಟ್ರೈನು, ಸಂಜೆ ಒಂದು ಟ್ರೈನು.
ಓಕೆ.
ಸೊ ಇಷ್ಟು ಡಿಫಿಕಲ್ಟಿ. ಬಟ್ ನಾವಿನ್ನೂ ಆವಾಗ ಇನ್ನೂ ಏಯ್ತ್ ಸ್ಟ್ಯಾಂಡರ್ಡು ನಾನು, ಅವಾಗೆಲ್ಲೂ ಟ್ರಾವೆಲ್ ಮಾಡೋ ಅವಶ್ಯಕತೆ ಇರಲಿಲ್ಲ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಮಗೆ ಕೆಂಗೇರಿನೇ ಪ್ರಪಂಚ. ನಾವು ಕೆಂಗೇರಿನಲ್ಲಿ ಏನು ಕ್ರಿಕೆಟ್ ಆಡ್ತೀವಿ ಅದೇ ಕ್ರಿಕೆಟು.
ಹ್ಮ್ ಓಕೆ. <laughs>
ಸೊ ಹಾಗಾಗಿ ನಮಗೆ ಬೆಂಗಳೂರಿನ ಸಂಪರ್ಕ ಸಿಕ್ಕಿದ್ದು ನಾನು ಎಸ್ ಎಲ್ ಸಿ ದಾಟಿದ ಮೇಲೆ first year P U C. ಅಷ್ಟೊತ್ತಿಗೆ ಸ್ಕೂಲ್ ಕ್ರಿಕೆಟೆಲ್ಲ ಇತ್ತು, ನಾವೇನೂ ಆಡಲಿಲ್ಲ, ನಮಗೆ ಅದ್ರ ಬಗ್ಗೆ ಜ್ಞಾನವೇ ಇಲ್ಲ.
ಹಾಂ ಹಾಂ ಹಾಂ
ಸೊ ನಾವು ಸ್ಕೂಲ್ ಕ್ರಿಕೆಟ್ ಆಡಿದರೆ ಬಹುಶಃ ನಾವು ಸ್ಟೇಟ್ ಆಡ್ತಿದ್ವೋ ಏನೋ ಗೊತ್ತಿಲ್ಲ.
ಹಾಂ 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 ಹ್ಮ್
ಕೆಲವರು ಹಿರಿಯರಿಂದ ನಮಗೆ ಅದೊಂದು ಅವಕಾಶ ಸಿಕ್ತು ಬೆಂಗಳೂರಿನಲ್ಲಿ ಆಡೋದಕ್ಕೆ.
ಹ್ಮ್
ನಾವು ಆವಾಗ ಫಿಫ್ತ್ ಡಿವಿಷನ್ ಅಂತ ಇತ್ತು ಕೆಂಗೇರಿ ಕ್ರಿಕೆಟರ್ಸ್ ಕೆಂಗೇರಿ.
ಹ್ಮ್ ಹ್ಮ್
ಆವಾಗ ನಾನು ಫಿಫ್ತ್ ಡಿವಿಷನಲ್ಲಿ ಆಡಿದೆ, ಸುಮಾರು ರನ್ಸ್ಗಳನ್ನು ಮಾಡಿದ್ದೀನಿ, ಕೀಪಿಂಗ್ ಮಾಡಿದ್ದೀನಿ, ಬೌಲಿಂಗ್ ಮಾಡಿದ್ದೀನಿ.
ಹ್ಮ್
ಅದು ಮುಂದೆ ಹೆಂಗೆ ಹೋಗಬೇಕು ಅನ್ನೋದು ದಾರಿ ತೋರಿಸೋರು ಯಾರೂ ಇರಲಿಲ್ಲ. There was no godfather, ಮಾರ್ಗದರ್ಶನನೇ ಇಲ್ಲ ನಮ್ಗೆ ಯಾರಿಗೂ.
ಮಾರ್ಗದರ್ಶನ ಇರಲಿಲ್ಲ. ಓಕೆ ಓಕೆ ಹಾಂ ಹಾಂ ಹಾಂ
ಸೊ ಹಾಗಾಗಿ ನಮ್ಮದು ಕೇವಲ ಒಂದು ಲೀಗ್ ಲೆವೆಲ್ಲಿಗೆ ಮಾತ್ರ ನಮ್ಮ ಒಂದು ಸೀಮಿತ ಆಗೋಯ್ತು.
ಸೀಮಿತ ಆಗೋಯ್ತು. ಹ್ಮ್
ಹಾಗೂ ಪ್ಲಸ್ ಮನೆಯಲ್ಲೂ ಸಹ ನಿಮಗೆ ಎನ್ಕರೇಜ್ಮೆಂಟ್ ಇರಬೇಕು. ಯಾರೇ ಒಬ್ಬ ಸ್ಪೋರ್ಟ್ಸ್ಮನ್ ಬೆಳಿಬೇಕು ಅಂದರೆ ಮನೆ ಸಹಕಾರ ಭಾಳ ಇಂಪಾರ್ಟೆಂಟ್.
ಹ್ಮ್ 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 ಹ್ಮ್
ಸೊ ನಮ್ಮ ಮನೆಯಲ್ಲೂ because C ಅವ್ರದ್ದು ಆವಾಗ ಕಷ್ಟ ಇದೆ, ಇಲ್ಲ ಅಂತ ಹೇಳಲ್ಲ.
I got it. ಹಾಂ
Because we from bring coming from a lower middle class family, ಅವ್ರಿಗೂ ನಮ್ಮ ಎಕ್ಸ್ಪೆಕ್ಟೇಷನ್ಸ್ನ ತಗೊಳ್ಳೋ ಮಟ್ಟದಲ್ಲಿ ಅವ್ರು ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
because ಅವ್ರ ತಲೆನಲ್ಲಿ ಏನಿತ್ತು ಅಂದರೆ ಇವನು ಓದಬೇಕು, ಇವನು ಡಾಕ್ಟ್ರ್ ಆಗಬೇಕು, ಇವನು ಇಂಜಿನಿಯರ್ ಆಗಬೇಕು, ಅದಾಗಬೇಕು ಇದಾಗಬೇಕು ಅನ್ನೋ ಒಂದು ಆಸೆ.
ಹ್ಮ್ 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 ಹ್ಮ್
ಪೇರೆಂಟ್ಸ್ ಕಾಮನ್ ಡಿಸೈರ್.
ಹೌದೌದು. ಹ್ಮ್
ಆವಾಗ ಅವರಿಗೆ ಸ್ಪೋರ್ಟ್ಸ್ನ ಮಹತ್ವ ಏನು ಅಂತ ಗೊತ್ತಿರಲಿಲ್ಲ.
ಹ್ಮ್
ಆಮೇಲೆ ಇನ್ನೂ ಹೇಳಬೇಕು ಅಂದರೆ ಈ ಶಾಲೆಗಳಲ್ಲೂ ಸಹ ನಮಗೆ ಎಜುಕೇಷನ್ ಇರಲಿಲ್ಲ. ಎಜುಕೇಷನ್ ಅಂದರೆ in the sense what is the use of the sports.
Okay okay
So ಎಲ್ಲ ಗೌರ್ಮೆಂಟ್ ಶಾಲೆಗಳಲ್ಲಿ ಅಥವಾ ಏಡೆಡ್ ಶಾಲೆಗಳಲ್ಲಿ, ಸ್ಟೇಟ್ ಸಿಲೆಬಸ್ ಶಾಲೆಗಳಲ್ಲಿ ಈ ಡಿ ಡಿ ಪಿ ಮ್ಯಾಚಸ್ ಅಂತ ನಡೆಯುತ್ತೆ.
ಹ್ಮ್ Okay
District matches, physical instructions matches ಅಂತ ನಡೆಯುತ್ತೆ. ಆ್ಯಕ್ಚುಲಿ ಒಬ್ಬ ಏನೇ ಸ್ಪೋರ್ಟ್ಸ್ ಇರಲಿ, whether it is cricket, kabaddi, football, ಏನೇ ಇದ್ರೂ ಆ ಲೆವೆಲಿಂದನೇ ಸ್ಟಾರ್ಟ್ ಆಗಬೇಕು ಖಂಡಿತವಾಗ್ಲೂ.
hmm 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 ಹೌದಾ? ಓಕೆ, ಬೇಸಿಕ್.
ಸಿ ನೀವು ಅದರಲ್ಲಿ ಏನು ಸರ್ಟಿಫಿಕೇಟ್ಸ್ ತಗೊಳ್ತೀರಾ ಅದು ಮುಂದಕ್ಕೆ ನಿಮಗೆ ಕೆಲಸ ಕೊಡೋವಂಥ ಸರ್ಟಿಫಿಕೇಟ್ಸ್.
ಹ್ಮ್ ಹ್ಮ್ ಹ್ಮ್
ಡಿಸ್ಟಿಕ್ ಲೆವೆಲ್, ತಾಲೂಕು ಲೆವೆಲ್ ನಡೆಯುತ್ತಾ, hobli level, taluk level, district level, state level, national level.
ಹ್ಮ್ ಆ ಪ್ರೋಸೆಸ್ ಫಾಲೋ ಮಾಡ್ಬೇಕು ಮಾಡಿದ್ರೆ ಒಳ್ಳೇದು.
ಆ ಪ್ರೋಸೆಸ್ನ ಫಾಲೋ ಮಾಡಿದ್ರೆ ಖಂಡಿತವಾಗಲೂ ಒಬ್ಬನ ಸಿ ಎಲ್ಲರೂ ಓದ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ I got it. Hmm hmm hmm
ಕೆಲವರು ಒಳ್ಳೆ ಸ್ಪೋರ್ಟ್ಸ್ಮ್ಯಾನ್ ಆಗಿರ್ಬೋದು, ಅವ್ರ ಪ್ರತಿಭೆ ಏನು ಅಂತ ಯಾರಿಗೂ ಗೊತ್ತಿರಲ್ಲ.
ಹ್ಮ್ ಹ್ಮ್
ಸೊ ಅವರಲ್ಲಿ ಆ ಅವಕಾಶ ಸಿಕ್ಕಿದಾಗ ಆ ಪ್ರತಿಭೆನ ನೋಡೋ ಅವಕಾಶ ಅವ್ರಿಗೂ ಸಿಗುತ್ತೆ.
ಹ್ಮ್
ಅಂದರೆ ನಾನು ಇದರಲ್ಲಿ ಮುಂದುವರಿಬೋದು ಅನ್ನೋ ಒಂದು ಮನೋಭಾವನೆ ಇರುತ್ತೆ. ಸೊ ಅವನಲ್ಲಿ ಒಂದು ಆವಾಗಲೇ ಒಂದು ನಾನು ಹೇಳಿದೆ, ಒಂದು ಎಜುಕೇಷನ್ ಬೇಕಾ, ಸ್ಪೋರ್ಟ್ಸ್ ಬೇಕಾ
ಹ್ಮ್ ಕೇಳಿದ್ರಿ ಹಾಂ ಹ್ಮ್ ಹ್ಮ್ ಹ್ಮ್
ಅಲ್ವಾ? ಎಜುಕೇಷನ್ ಬೇಕಾ, ಸ್ಪೋರ್ಟ್ಸ್ ಬೇಕಾ? ಈಗ ನನ್ನ ಫ್ಯಾಮಿಲಿನಲ್ಲಿ ಏನಾಯಿತು, ನೀನು ಓದಲೇಬೇಕು ಅಂತು, ಬಟ್ ನನ್ನ ಬಾಡಿನಲ್ಲಿ ಇದ್ದಿದ್ದು only sports.
Okay okay
See, it didn't take much of the education from me.
Hmm hmm hmm
So ನನ್ನ ಹೆಚ್ಚು ಒಲವೆಲ್ಲ ಕ್ರಿಕೆಟ್ ಬಗ್ಗೆನೇ ಇತ್ತು.
ಹ್ಮ್
ಹಾಗಾಗಿ ನಾನು ಬರೀ ಡಿಗ್ರಿ ಮಾಡೋ ಮಾತ್ರ ಅವಕಾಶ ಇತ್ತು. ಪಾಪ ನಮ್ಮ ತಂದೆಯವರು ಮತ್ತು ತಾಯಿದ ಆಸೆ, <laughs> ಇವನೊಬ್ಬ ಡಾಕ್ಟ್ರ್ ಆಗಿಬಿಡ್ತಾನೆ, ಒಬ್ಬ ಇಂಜಿನಿಯರ್ ಆಗಿಬಿಡ್ತಾನೆ ಅಂತ.
ಹಾಂ <laughs> ಓಕೆ
ಅದೆಲ್ಲ ಯಾವುದು ನೆರವೇರಲಿಲ್ಲ.
ಹಾಂ
Okay, so this is how it goes. ನಾನು ಎಲ್ಲ ಪೇರೆಂಟ್ನಲ್ಲೂ ಕೇಳೋದು ಇಷ್ಟೇ, encourage the student or the boy or a child in whatever he is interested, whether it may be art, it may be sports, it may be education.
ಹಾಂ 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 But ಅದು ಬದುಕು ಕಟ್ಕೊಡುತ್ತಾ ಅನ್ನೋ ಪ್ರಶ್ನೆ ಅಲ್ಲ ಸರ್.
ಗೊತ್ತಾಗುತ್ತೆ ನಿಮಗೆ, ಗೊತ್ತಾಗುತ್ತೆ.
ಈಗ ಹೆಂಗಾಗಿದೆ ಅಂದರೆ, ಈ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಮಕ್ಕಳು ಮುಂದುವರೆದ್ರೆ ಅದು ಬದುಕು ಕಟ್ಕೊಡುತ್ತಾ ಅನ್ನೋ ಪ್ರಶ್ನೆ ಪಾಪ ಪೋಷಕರಲ್ಲಿ ಇದ್ದೇ ಇರುತ್ತೆ.
ಖಂಡಿತ ಇಲ್ಲ, ಖಂಡಿತವಾಗ್ಲೂ ಆ ಥರದ್ದೇನೂ ಇಲ್ವಲ್ಲ.
ಅದಕ್ಕೇನು ಹೇಳ್ತೀರಿ?
ಸಿ, ಈಗ ನಿಮಗೆ you have more options of education.
ಹ್ಮ್ hmm ಹ್ಮ್ ಹ್ಮ್
ನೀವು ಇದೇ ಸಬ್ಜೆಕ್ಟ್ ತೊಗೋಬೇಕು ಅಂತದೇನಿಲ್ಲ, ನೀವು ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ನೀವು ಅದನ್ನು ತೊಗೋಬೋದು. ಅದೇ ಥರ if you are interested in sports, go to the sports.
ಹ್ಮ್
If you are interested in arts, go for the arts. If you are a very good artist, who knows, you may be a very good actor, you may be a very good singer.
Okay ಹೌದು ಹಾಂ ಹಾಂ
There are many platforms nowadays.
ಹ್ಮ್
ಇದು ಝೀನಲ್ಲೇ ನೋಡ್ತೀವಿ ನಾವು, ಸರಿಗಮಪ ಇದನ್ನು.
<laughs> ಹೌದು ಹೌದು.
ಸೊ ಅದರಲ್ಲಿ ಹೋಗಿರೋರು ಯಾಕೆ ಅವ್ರ ಜೀವನನ ಅವರು ಸಾಧಿಸ್ಕೊಳ್ಳಲ್ಲ? ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾನು ಕೇಳೋದಿಷ್ಟೇ ಪೇರೆಂಟ್ಸ್ನಲ್ಲಿ, ಅವರಿಗೆ ಅವ್ರಿಗೆ ಏನಲ್ಲಿ ಆಸಕ್ತಿ ಇದೆ ಅದಕ್ಕೆ ಅವ್ರನ್ನ ಎನ್ಕರೇಜ್ ಮಾಡಿ.
ಓಕೆ, ನಿಮ್ಮ ಜರ್ನಿ ನಾನು ತಿಳ್ಕೊಳ್ತಾ ಇದ್ದೆ. ಅದಕ್ಕೂ ಮುಂಚೆ ಇನ್ನೊಂದು ಪ್ರಶ್ನೆ ಬಂತು. ನೀವು ಶಾಲೆಗಳ ಬಗ್ಗೆ ಹೇಳ್ತಾ ಇದ್ರಿ ಸರ್. ಈಗ ಸರ್ಕಾರಿ ಶಾಲೆ ಇರ್ಬೋದು, ಏಡೆಡ್ ಇರ್ಬೋದು, ಅಥವಾ ಯಾವುದೇ ಶಾಲೆಗಳಲ್ಲಿ ಈ ಫಿಸಿಕಲ್ ಎಜುಕೇಷನ್ ಪೀರಿಯಡ್ ಅಂತ ಒಂದಿರುತ್ತೆ, ಪಿ ಟಿ ಪೀರಿಯಡ್ ಅಂತ ಹೇಳಿ. ಅಲ್ಲಿ ಸಾವಧಾನ ವಿಶ್ರಮಕ್ಕೆ ಮಾತ್ರ ಸೀಮಿತ ಆಗ್ಬಿಟ್ಟಿದೆಯಲ್ಲ ಅಂತ.
ಅದೇ ಹೇಳಿದ್ನಲ್ಲ, ಸಿ ಏನಾಗುತ್ತೆ ಪ್ರತಿಯೊಂದು ಶಾಲೆನಲ್ಲಿ, whether it is C B S C, I C S C, state syllabus ಯಾವುದೇ ತಗೊಳ್ಳಿ, ಎಲ್ಲ ಶಾಲೆಗಳಲ್ಲೂ ಮಕ್ಕಳಿಗೆ ಪಿ ಟಿ ಅಂತ ಒಂದು ಕ್ಲಾಸ್ ಇದೆ.
ಹ್ಮ್ ಹ್ಮ್
ನನ್ನ ಒಂದು ಇದು ಸರಿನೋ ತಪ್ಪೋ ನಂಗೆ ಗೊತ್ತಿಲ್ಲ, ನಾನು ಈ ಪ್ರಶ್ನೆ ಕೇಳ್ತೀನಿ, ಎಷ್ಟು ಶಾಲೆಗಳಲ್ಲಿ ಮಕ್ಕಳಿಗೆ ಆಟ ಆಡೋದಕ್ಕೆ ಮೈದಾನ ಇದೆ?
ವೆರಿ ವ್ಯಾಲಿಡ್ ಪಾಯಿಂಟ್ ಸರ್ ಇದು.
ಎಷ್ಟು ಶಾಲೆಗಳಲ್ಲಿ, ಗಲ್ಲಿ ಗಲ್ಲಿನಲ್ಲಿ ನಾವು ಶಾಲೆಗಳನ್ನು ನೋಡ್ತೀವಿ, ಎಷ್ಟು ಶಾಲೆಗಳಲ್ಲಿ ಮಕ್ಕಳಿಗೆ ಆಟ ಆಡೋದಕ್ಕೆ ನಿಮಗೆ ಮೈದಾನ ಕೊಟ್ಟಿದ್ದೀರಾ?
ಹ್ಮ್
ಫಸ್ಟ್ ಆಫ್ ಆಲ್ ನೀವು ಪಿ ಟಿ ಅಂತ ಹೇಳಿದ್ರೆ ಎಲ್ಲಿ ಕರ್ಕೊಂಡೋಗಿ ಆಡಿಸ್ತೀರಾ?
ಹ್ಮ್ ಸ್ಟೂಡೆಂಟ್ಸ್ ಫೇವ್ರೆಟ್ ಪೀರಿಯಡ್ ಅದು ಬೇರೆ.
ಫೇವ್ರೇಟ್ ಪೀರಿಯಡ್, ಪಾಪ ಕಾಯ್ತಾ ಇರ್ತಾರೆ.
ಹ್ಮ್ ಹ್ಮ್
ಯಾಕೆ ಅಂದರೆ ತುಂಬ ಜನಕ್ಕೆ ಆ that is A sports ಅನ್ನೋದು ಒಂದು relax for the mind.
Correct.
ನೀವು ಎಷ್ಟೇ ಟೆನ್ಷನಲ್ಲಿರಿ, ನಿಮಗೆ ಫೇವ್ರೇಟ್ ಆಗಿರೋ ಒಂದು ಸ್ಪೋರ್ಟ್ಸ್ನ ಆಡ್ತಿರೋ ಅಥವಾ ನಿಮ್ಮ ಫೇವ್ರೇಟ್ ಆಗಿರೋ ಒಂದು ಆರ್ಟ್ ಇರ್ಬೋದು, ಸಿಂಗಿಂಗ್ ಇರ್ಬೋದು, ಡ್ಯಾನ್ಸಿಂಗ್ ಇರ್ಬೋದು, ನೀವು ಅದನ್ನು ಮಾಡಿದ್ಮೇಲೆ your mind becomes very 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 free.
ಹ್ಮ್ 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 Hmm
So ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸೊ ಈಗಿರೋ ಶಾಲೆಗಳಲ್ಲಿ ನಾನು ಎಲ್ಲ ಶಾಲೆಗಳನ್ನು ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಪಿ ಟಿ ಕ್ಲಾಸಸ್ನ ಮಿಸ್ ಮಾಡ್ದಿರ ಅವರಿಗೆ ಕೊಡಿ.
ಹ್ಮ್ ಹ್ಮ್ ರೈಟ್.
ಆಮೇಲೆ ಇನ್ನೊಂದು ಏನಾಗ್ತಾ ಇದೆ, ಎಲ್ಲ ನಾನು C B S C, I C S C ಮಕ್ಕಳು ಬರ್ತಾರೆ ನಮ್ಮಲ್ಲಿ, ಅವರೆಲ್ಲ ಹೇಳ್ತಾರೆ, ಸರ್ ಪಿ ಟಿ ಮಾಸ್ ಬಿಡೋದೇ ಇಲ್ಲ ಸರ್, ನನಗೆ ಸ್ಪೆಷಲ್ ಕ್ಲಾಸ್ ಅಂತಾರೆ ಸರ್, ಪೋರ್ಷನ್ಸ್ ಕಂಪ್ಲೀಟ್ ಆಗಿಲ್ಲ ಸರ್ ಅಂತಾರೆ.
ಹ್ಮ್ ಹೌದೌದು, ಸೈನ್ಸ್ ಟೀಚರ್ ಬರ್ತಾರೆ. I agree.
So it's a stress to the boys.
ಹಾಂ
ತುಂಬ ಜನ ಸ್ಟ್ರೆಸ್ಗೆ ಹೊಟ್ಟೋಗ್ತಾರೆ.
ಹಾಂ
ಅವರಿಗೆ ಅಂತ ಒಂದು ನಲವತ್ತು ನಿಮಿಷನ ಫ್ರೀಯಾಗಿ ಬಿಡಿ, ಆವಾಗ ಮಕ್ಕಳು ತುಂಬ ಬುದ್ಧಿವಂತರು ಆಗ್ತಾರೆ, ಆ್ಯಕ್ಟಿವು ಆಗ್ತಾರೆ.
ಹೌದು ಹೌದು. ಹ್ಮ್ ರೈಟ್. ನಿಮ್ಮ ತಂದೆ ತಾಯಿ ಡ್ರೀಮು ಒಂದು ಡಾಕ್ಟರ್ ಆಗಲಿ ಇಲ್ಲ ಇಂಜಿನಿಯರ್ ಆಗಲಿ ಈ ಥರದ ಕನಸಿತ್ತು. ಬಟ್ ನಿಮ್ಮ ಹಾದಿ ಬೇರೆಯಾಗಿತ್ತು. ಏನಾದ್ರಿ ಸರ್ ನೀವು ಕೋಚ್ ಆಗಿ ಅಥವಾ ಏನೇನು ಕಾರ್ಯನಿರ್ವಹಿಸಿದ್ರಿ ಈ ಕ್ರೀಡಾ ಜಗತ್ತಲ್ಲಿ ನೀವು ತೆಗೆದುಕೊಂಡಂತಹ ಜವಾಬ್ದಾರಿಗಳು?
ನನ್ನ ಮೊದಲನೇ ಸಂಪಾದನೆ as a sales representative,
Okay okay ಹಾಂ ಹಾಂ ಹಾಂ
sales representative ಕೆಲಸ ಮಾಡಿದೆ.
ಹ್ಞೂ
ಹಿಂದೂಸ್ತಾನ್ ಲಿವರ್ ಲಿಮಿಟೆಡ್ನಲ್ಲಿ ನಾನು ಕರ್ನಾಟಕ ಇನ್ಚಾರ್ಜ್ ಆಗಿ ತುಂಬ ದಿನ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ನನ್ನ ಮಗನಿಗೋಸ್ಕರ ಆ ಕೆಲಸ ಬಿಟ್ಟೆ.
ಅಗೇನ್ ಹ್ಞೂ
ಸೊ ಆಮೇಲೆ then my earnings was from scoring of K S A,
ಹ್ಞೂ ಹ್ಞೂ
umpiring.
ಹ್ಞೂ
ಸೊ ಹೀಗಾಗಿ ಆ ಥರ ಮಾಡ್ತಾಯಿದ್ದೆ.
ಜಡ್ಜ್. <laughs> ಓಕೆ.
ಕೋಚಿಂಗ್ನೂ ಒಂದು ಇದು ಮಾಡಿದೆ.
ಹ್ಮ್. ಹ್ಮ್.
ಆಮೇಲೆ ಬರ್ತಾ ಬರ್ತಾ ನನ್ನ ಮಗ ದೊಡ್ಡವನು ಆದಮೇಲೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ನನಗೆ ಗ್ರೌಂಡ್ ಇನ್ಚಾರ್ಜ್ ಅಂತ ಒಂದು ಕೆಲಸನ ಕೊಟ್ಟರು, thanks to K S A.
ಹ್ಮ್. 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 ಹ್ಮ್.
ಅದರಲ್ಲಿ ನಾನು ಎರಡು ಗ್ರೌಂಡನ್ನು ಮೇಂಟೈನ್ ಮಾಡ್ತಾಯಿದ್ದೆ.
ಹ್ಮ್.
ಒಂದು ಗ್ರೀನ್ ಸ್ಪೋರ್ಟ್ಸ್ ವಿಲೇಜ್ ಅಂತ, ಇನ್ನೊಂದು ಕಿನಿ ಸ್ಪೋರ್ಟ್ಸ್ ಅಂತ.
ಹ್ಮ್.
I used to prepare the pitches.
Hmm.
Thanks to Mister Prashant and Jacinta for giving me that opportunity.
hmm. Hmm.
ಹಾಗಾಗಿ ನಾನು ಆ ಕೆಲ ವಿದ್ಯೆನ ಕಲ್ತ್ಕೊಂಡು ಈಗಲೂ ಆ್ಯಸ್ ಎ ಕ್ಯೂರಿಯೇಟರ್ ನಾನು ಎಲ್ಲಾದರೂ ಕನ್ಸಲ್ಟೆನ್ಸಿ ಇದ್ದರೆ ಹೋಗಿ ಸ್ವಲ್ಪ ಮಾಡಿಕೊಡ್ತೀನಿ.
ಹ್ಮ್.
ಸ್ಕೋರಿಂಗ್ ಮಾಡ್ತಾಯಿದ್ದೆ, ಅದನ್ನು ಬಿಟ್ಬಿಟ್ಟಿದ್ದೀನಿ ಈಗ.
ಓಕೆ.
ಅಂಪೈರಿಂಗು ಬಿಟ್ಬಿಟ್ಟಿದ್ದೀನಿ.
ಹೌದಾ? Okay.
Just I am looking after my academy ಅಷ್ಟೇ
Very nice, very nice. ಈಗ ರೈಟ್ now academy run ಆಗ್ತಾ ಇದೆ.
ಅಷ್ಟೇ.
ಓಕೆ. ನಿಮ್ಮ ಮಗನ ವಿಷಯ ತಿಳ್ಕೊಳ್ಳೋ ಕುತೂಹಲ ಸರ್. ಏಳನೇ ವಯಸ್ಸಿಗೆ ನಿಮ್ಮ ಮಗನಲ್ಲಿರುವಂಥ ಕ್ರಿಕೆಟನ್ನು ಬೀಯಿಂಗ್ ಅ ಪೇರೆಂಟ್ ನೀವು ಗುರುತಿಸ್ತೀರಿ. ಹೇಗೆ ಗುರುತಿಸಿದ್ರಿ, ಹೇಗೆ ಈ ಹಂತಕ್ಕೆ ತಗೊಂಡ್ಬಂದ್ರಿ ಅಂತ ಅವರ ಜರ್ನಿ?
ನಾನು ಮ ಕೋಚಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದು ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ಬೆಸ್ಟ್ ಕ್ಲಬ್ ಕ್ರಿಕೆಟ್ ಅಕಾಡೆಮಿ ಅಂತ.
ಹಾಂ. ಹಾಂ.
Doctor Arunachalam, he is the chairman of that Best Club.
ಹಾಂ. ಹ್ಞೂ.
ಮತ್ತು ಜಿ ಎಚ್ ರಾಮಚಂದ್ರ ಅಂತೇಳಿ, he was the corporator of Rajarajeshwari Nagar. ಅವರಿಬ್ಬರು ಅಲ್ಲೊಂದು ಅಕಾಡೆಮಿನ ಸ್ಟಾರ್ಟ್ ಮಾಡಿದ್ರು.
ಹ್ಞೂ.
ಆಗ ನಾನು ಅಲ್ಲಿ ಕೋಚಾಗಿ ಹೋಗ್ತಾಯಿದ್ದೆ.
ಓಕೆ.
ಆವಾಗ ನನ್ನ ಮಗ, he was seven years and he was studying in Rajarajeshwari Nagar ಸ್ಕೂಲಲ್ಲಿ ಓದ್ತಾ ಇದ್ದ.
ಹ್ಞೂ. ಹ್ಞೂ.
ಸೊ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಲ್ವ, ಸೊ ಬೆಳಗ್ಗೆ ನನಗೆ ಆರೂವರೆಗೆ ಅಕಾಡೆಮಿ, ಮತ್ತೆ ವಾಪಸ್ ಹೋಗಿ ಮನೆಗೆ ಬರೋಷ್ಟು, ಯಾಕೆಂದ್ರೆ ನಾವು ಇದ್ದಿದ್ದು ಕೆಂಗೇರಿ ಉಪನಗರದಲ್ಲಿ, ಇದು ಅಕಾಡೆಮಿ ಇದ್ದಿದ್ದು ರಾಜರಾಜೇಶ್ವರಿ ನಗರದಲ್ಲಿ.
ಹೌದು. ಹಾಂ. ಹಾಂ ಹಾಂ ಹಾಂ. ಹಾಂ. ರಾಜರಾಜೇಶ್ವರಿ. ಹ್ಞೂ. ಹ್ಞೂ.
ಸೊ ಅವನ್ನ ದಿನ ಸ್ಕೂಲಿಗೆಲ್ಲ ರೆಡಿ ಮಾಡಿಕೊಂಡು ಕರ್ಕೊಂಡು ಅಲ್ಲಿಗೆ ಬಂದುಬಿಡ್ತಾಯಿದ್ದೆ.
ಹ್ಞೂ.
ಸೊ ಬಂದು ನಾನು ಕೋಚಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ಇವನ ಪಾಡಿಗೆ ಒಂದು ಬ್ಯಾಟ್ ಹಿಡ್ಕೊಂಡು ಆಡೋದಕ್ಕೆ ಶುರು ಮಾಡ್ತಾಯಿದ್ದ. He spent his time as a child, whatever he has to do he used to do.
ಹಾಂ. ಹಾಂ.
ಅಲ್ಲಿ ಒಬ್ಬರು ದೇವನಾಥ್ ಅಂತ ಒಬ್ಬರು ಕೋಚ್ ಇದ್ದರು.
ಹ್ಞೂ. ಹ್ಞೂ.
He was playing for N G F, he was a wicket keeper batsman.
okay.
ಅವರು coaching, very good coach, especially for basic. ಅವರಿಗೆ ತುಂಬ ಒಳ್ಳೆ ಕೋಚ್.
ಹ್ಞೂ.
ನನ್ನ ಇಡೀ ಜೀವನದಲ್ಲಿ ನಾನು ಏನಾದರೂ ಒಬ್ಬ ಒಳ್ಳೆ ಬೇಸಿಕ್ ಕೋಚ್ ನೋಡಿದ್ದೀನಿ ಅಂದರೆ ಮಿಸ್ಟರ್ ದೇವನಾಥ್.
ಹ್ಞೂ.
ಸೊ ಅವರು ಇವನ್ನ ಆಡೋ ಶೈಲಿನೆಲ್ಲ ನೋಡ್ಬಿಟ್ಟು, ವಿಜಿ ಅವನು ನೋಡೋ ಎಷ್ಟು ಚೆನ್ನಾಗಿ ಬ್ಯಾಟ್ ಇಟ್ಕೋತಾನೆ, ಅವನು ಎಷ್ಟು ಚೆನ್ನಾಗಿ ಬಾಲ್ ಹೊಡಿತಾನೆ, ಅವನ್ನ ಅಕಾಡೆಮಿಗೆ ಹಾಕು ಅವನು.
ಹ್ಞೂ. ಹ್ಞೂ. ಹ್ಞೂ.
ನಾನು ಹೇಳಿದೆ, ಅಕಾಡೆಮಿಗೆ ಹಾಕಬೇಕು ಅಂದರೆ ಫೀಸ್ ಕಟ್ಟಬೇಕು ಸರ್
<laughs>
ಅಂತ. ಆಮೇಲೆ thanks to Doctor Arunachalam and His team Shivananjappa, Nanjegowda, Narasimhan ಅಂತ ಮೂರು ಜನ ಅದನ್ನು ನೋಡ್ಕೊಳ್ತಾಯಿದ್ರು.
ಹ್ಮ್
ಇಲ್ಲ ವಿಜಯ್, ಅವನ್ನ ಆಡಿಸಿ ಪರವಾಗಿಲ್ಲ, ನೀವೇನು ದುಡ್ಡು ಕೊಡೋದು ಬೇಡ ಅಂದರು. ಸೊ ಹಾಗಾಗಿ ಅವನ್ನ ಅಲ್ಲಿ ಅಕಾಡೆಮಿಗೆ ಹಾಕಿದೆ. ದೇವನಾಥ್ ಅವರು ಅವನ ಬಗ್ಗೆ ತುಂಬ ಇಂಟ್ರೆಸ್ಟ್ ತೊಗೊಂಡ್ರು.
ಹ್ಮ್
ಆ್ಯಂಡ್ ಒಂದು ಸೆವೆನ್ ಏಯ್ಟ್ ಮಂತ್ಸ್ ಆದಮೇಲೆ he said, ಅವ್ರು ಹೇಳಿದ್ರು, ಅಪ್ಪ ಇವನಲ್ಲಿ ಒಳ್ಳೆ ಕ್ರಿಕೆಟ್ ಇದೆ ಕಣ, ಇವನು ಹಿಂದೆ ಬೀಳೋದಷ್ಟೇ ನಿನ್ನ ಜವಾಬ್ದಾರಿ, ಇವನು ಹಿಂದೆ ಬಿದ್ದರೆ ಇವನು ಒಬ್ಬ ಕ್ರಿಕೆಟರ್ ಆಗ್ತಾನೆ ಅಂತ.
ಹ್ಮ್ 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 ಹ್ಮ್
So then I decided I have to be behind him ಅಂತ.
ಹ್ಮ್
ಸೊ ಮನೆ ರ ಕೆಂಗೇರಿ ಉಪನಗರ, ಕೋಚಿಂಗು ರಾಜರಾಜೇಶ್ವರಿ ನಗರ.
ಹ್ಮ್ ರಾಜರಾಜೇಶ್ವರಿ ನಗರ.
ಆವಾಗ ತುಂಬ ದೂರ, ಯಾಕೆಂದರೆ ಬಸ್ಸಿಗೆ ಬರಬೇಕು ಅಂದರೆ ಸುತ್ತಕೊಂಡೇ ಬರಬೇಕು, ನಮ್ಮ ಹತ್ರದ ದಾರಿ ಯಾವುದೂ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಅಲ್ಲೇ ಒಂದು ಮನೆ ಮಾಡೋಣ ಅಂತ ಹೇಳಿ ಒಂದು ಪ್ರಯತ್ನ ಮಾಡಿದ್ವಿ.
ಹ್ಮ್
ಆವಾಗ ರವಿ ಮತ್ತು ಹೀರೋಜಿರಾವ್ ಅಂತ ನನ್ನ ಇಬ್ಬರು ಸ್ನೇಹಿತರು, ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ, ಅವರೇ ಮನೆಗೆ ಅಡ್ವಾನ್ಸ್ ಕೊಟ್ಬಿಟ್ಟು ನನ್ನನ್ನು, ಯಾಕೆಂದರೆ ಅಷ್ಟು ಚೆನ್ನಾಗಿ ಕೋಚಿಂಗ್ ಮಾಡ್ತಾಯಿದ್ದೆ ಅಂತ ಒಂದು ಇಂಟೆನ್ಷನ್ ಇರ್ಬೋದು, ಅಥವಾ ಒಳ್ಳೆ ಸ್ನೇಹಿತ ಅಂತ ಇರ್ಬೋದು.
ಹ್ಮ್ ಹ್ಮ್ ಹೌದಾ ಸರ್?
ಸೊ ಕರ್ಕೊಂಬಂದು ನನಗೆ ಒಂದು ಮನೇನ ಕೊಡಿಸಿದ್ರು.
ಹ್ಮ್
ಆ ಮನೆ ತೊಗೊಳೋಕ್ಕೆ ಅವ್ರು ಅಡ್ವಾನ್ಸ್ ಕೊಟ್ಬಿಟ್ಟಿದ್ದಾರೆ, ತೊಗೋಬೇಕು, ಹೆಂಗೆ ತೊಗೊಳ್ಳೋದು?
ಹ್ಮ್
So I have to resign my job.
Hmm
I gots my some amount. My wife was working in Quality Biscuits.
hmm Hmm.